Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಇದೇನು ಫಂಕ್ಷನ್ ಅಂತ ನೀವು ಆಶ್ಚರ್ಯ ಪಡ್ತಾ ಇದ್ದರೆ, ದಿಢೀರಂತ ನಮ್ಮ ಸಂಗೀತ ಕುಟುಂಬದವರು ಒಂದು ಮೀಟ್ ಆ್ಯಂಡ್ ಗ್ರೀಟ್ ಅಂದರೆ ವರ್ಷದ ವಾರ್ಷಿಕೋತ್ಸವನ, ಎರಡನೇ ವರ್ಷದ ವಾರ್ಷಿಕೋತ್ಸವನ ಆಚರಿಸ್ತಾ ಇದ್ರು. ಅಂದರೆ ವೀಣಾ ಮೇಡಮ್ನ ಸಾರಥ್ಯದಲ್ಲಿ ಒಂದು ವಾರ್ಷಿಕೋತ್ಸವ. ಅದಕ್ಕೆ ನನ್ನನ್ನು ಗೆಸ್ಟಾಗಿ ಕರೆದಿದ್ದರಿಂದ ನಾನು ದಾವಣಗೆರೆಯಲ್ಲಿ ಮೀಟಪ್ ಇದ್ರಿಂದ ಇನ್ನೂ ಸುಲಭ ಆಯಿತು. ನಾ ಹೋಗಿದ್ದೆ. ಆಗಿನ ಎಲ್ಲ ಮಧುರವಾದ ಕ್ಷಣಗಳು ನಿಮಗೋಸ್ಕರ ದಯವಿಟ್ಟು ಕಂಪ್ಲೀಟಾಗಿ ನೋಡಿ, ಒಂದು ಮೋಟಿವೇಟ್ ಆಗೋದಂತೂ ನಿಜ.
ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ ಎಂಬ GS ಶಿವರುದ್ರಪ್ಪನವರ ಸಾಲುಗಳನ್ನು ನೆನಪಿಸಿಕೊಳ್ಳುತ್ತಾ ಇಂದಿನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಬೇಕೆಂದು ಅತಿಥಿಗಳಲ್ಲಿ ವಿನಮ್ರ ಮನವಿ.
ಹಚ್ಚೋಣ ಪ್ರೀತಿಯ ಹಣತೆ, ನಮ್ಮ ಮನೆ ಮನಸ್ಸುಗಳ ಪ್ರೀತಿಯ ಆದರತೆ. ಅತಿಥಿ ಸತ್ಕಾರವೇ ನಮ್ಮ ಮೊದಲ ಆದ್ಯತೆ, ಅದಕ್ಕಾಗಿ ಸ್ವಾಗತದ ಮುನ್ನುಡಿಯ ಗೀತೆ. ಅತಿಥಿಗಳನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಗಾನ ಬಳಗದ ಗೆಳತಿ ಶ್ರೀಮತಿ ಸುಮಾ ಸದಾನಂದರವರು.
ಬೆಳಗಿನ ವಂದನೆಗಳು. ಓಂ ಶ್ರೀ ಗುರುವೇ ನಮಃ. ಗಾನ ವಿಶಾರದ ವಾರ್ಷಿಕೋತ್ಸವ ಕಾರ್ಯಕ್ರಮ. ಮೊದಲಿಗೆ ನಾನು ನನ್ನ ಪರಿಚಯ ಮಾಡ್ಕೊಳ್ತೀನಿ, ಯಾಕೆ ಅಂದರೆ ಯಾರಿಗೂ ನನ್ನ ಪರಿಚಯ ಇಲ್ಲ. ನಾನು ದಾವಣಗೆರೆಯವಳು, ಸುಮಾ ಸದಾನಂದ ಅಂತ, house wife plus social worker. ಮೊದಲಿಗೆ ದಾವಣಗೆರೆಯವರಾದ ನಾವು ಈ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಗಾನ ಕಲಾವಿದರು ಬಂದಿರ್ತೀರಿ, ವಿದ್ಯಾರ್ಥಿಗಳು. ನಿಮಗೆ ಎಲ್ಲರಿಗೂ ಸಹ ನಾನು ದಾವಣಗೆರೆಯ ಪರವಾಗಿ ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ನೇಹಪೂರ್ವಕವಾಗಿ ಆಹ್ವಾನ ಮಾಡ್ತಾ ಇದ್ದೀನಿ. ಈ ಎಲ್ಲರೂ ಒಟ್ಟಾಗಿ ಸೇರಿ ಒಂದು ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದಾಗ ಎಲ್ಲರೂ ಸ್ನೇಹ ಪರವಾಗಿರಬೇಕು, ನಾವೆಲ್ಲರೂ ಒಂದೇ ಎನ್ನುವ ಭಾವನೆ ಇರಬೇಕು ಎನ್ನುವುದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಕ್ಕೋಸ್ಕರ ಇವರು ಯಾರಿಗೂ ಸಹ ಪರ್ಸ್ನಲ್ ಆಗಿ ಪರಿಚಯ ಇಲ್ಲ. ಕೆಲವರೊಬ್ಬರಿಗೆ ಇರ್ಬೋದು, ಆದರೆ ಯಾರಿಗೂ ಪರ್ಸ್ನಲ್ ಆಗಿಲ್ಲ ಅವ್ರ ಪರಿಚಯ. ಹೀಗೆ ಒಬ್ಬರಿಂದ ಒಬ್ಬರಿಗೆ ಪರಿಚಯ ಆಗಿರೋರು. ಹಾಗೂ ಈ ಕಲಾಶಾಲೆ ತಿಳಿಸ್ತಿದೆ, ಇವರು ಸುಮಧುರ ಕಂಠದ ಗಾನ ವಿಶಾರದೆಯ ಗಾನ ಸಾಮ್ರಾಜ್ಞಿ, ನಮ್ಮನ್ನೆಲ್ಲ ಸಂಗೀತದ ರಸದೌತಣವನ್ನು ಉಣಬಡಿಸುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾನ ಕಲಾವಿದೆ ಶ್ರೀಮತಿ ವೀಣಾ ನಾಗರಾಜರವರು ಮೇಡಮ್ ಅವರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಅವ್ರನ್ನ ನಾನು ಸ್ವಾಗತಿಸ್ತಾ ಇದ್ದೀನಿ. ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಮೇಡಮ್ರವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಿದ್ದ ಮೇಲೆ ಅತಿಥಿಗಳೊಬ್ರು ಬೇಕಲ್ವಾ, ಆ ಅತಿಥಿಯನ್ನ ಈಗ ಇನ್ವೈಟ್ ಮಾಡೋಣ. ಇವರು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಇವರು ತಮ್ಮ ಹೆಣ್ಣು ಮಕ್ಕಳ ಆ ಒಂದು ದುಡಿಮೆಗೆ ಕೈ ಜೋಡಿಸ್ಬಿಟ್ಟು ಅವರಿಗೆ ಸಹಾಯ ಹಸ್ತವನ್ನು ನೀಡಿ ಅವರ ಏಳಿಗೆಗಾಗಿ ಶ್ರಮ ಪಡ್ತಾ ಇದ್ದಾರೆ. ಅವರು ತಮ್ಮದೇ ಆದ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ತಮ್ಮ ಛಾಪನ್ನು ಮೂಡಿಸಿ ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ನಮ್ಮ ದಾವಣಗೆರೆಯವರೇ. ಅವರೇ ನಮ್ಮಲ್ಲಿ ಒಂದಾದವರು ಅವರು ದಾವಣಗೆರೆಯವರು. ಅವರು ಮತ್ಯಾರು ಅಲ್ಲ, ಗಾಯತ್ರಿ ಮೇಡಮ್ ಅವರು. ಅವರಿಗೂ ಸಹ ನಿಮ್ಮ ಚಪ್ಪಾಳೆಯ ಮೂಲಕ ಇಂದಿನ ಕಾರ್ಯಕ್ರಮವನ್ನು ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಯಶಸ್ವಿಗೊಳಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಸ್ವಾಗತ. ಹಾಗೆ.
ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಾ ಇದೆ. ನೀವುಗಳೆಲ್ಲ ಬಂದಿರೋದಕ್ಕೆ ಈ ಸುಂದರ ಕಾರ್ಯಕ್ರಮವು ಯಶಸ್ವಿ ಆಗುತ್ತೆ ಅಂತಂದು ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಸಹ ನಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ, ಮೇಡಮ್ ಪರವಾಗಿ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಎಲ್ಲರೂ ಯಶಸ್ವಿಗೊಳಿಸೋಣ ಕಾರ್ಯಕ್ರಮನ. ಹೇಳಿ, ಯಶಸ್ವಿಗೊಳಿಸೋಣ, ಮೋಜು ಮಸ್ತಿ ಮಾಡೋಣ, ಎಂಜಾಯ್ ಮಾಡೋಣ. ಮತ್ತೆ ಎಲ್ಲರೂ ನಗಬೇಕಪ್ಪ ಜೋರಾಗಿ. ಯಾರು ನಗ್ತಾನೇ ಇಲ್ಲ, ಯಾರು ನಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ. ಎಲ್ಲರೂ ಒಂದು ಜೋರ ಚಪ್ಪಾಳೆ ತಟ್ಟಿ. Okay ಅಮ್ಮ, thank you, thank you.
Suma madam ಅವರನ್ನು ನಾವು ವೇದಿಕೆ ಮೇಲೆ ಬರಮಾಡಿಕೊಳ್ತಿದ್ದೇವೆ. ಅವರು ಕೂಡ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ. ಚಪ್ಪಾಳೆಯ ಮೂಲಕ ಎಲ್ಲರೂ ಸಹಕರಿಸಬೇಕು. ಹಣತೆ ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ ಎಂಬ GS ಶಿವರುದ್ರಪ್ಪನವರ ಸಾಲುಗಳನ್ನು ನೆನಪಿಸಿಕೊಳ್ಳುತ್ತಾ ಇಂದಿನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸೋಣ.
ನಾಳು ಬಾ ಬೆಳಕೆ ಮುಸುಕಿದೆ ಮಪ್ಪಿನಲಿ, ಕೈ ಹಿಡಿದು ನಡೆಸೆನ್ನನು. ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಇರುಳು ಕತ್ತಲೆಯಾಗವಿ ಮನೆ ದೂರ ಕನಿಕರಿಸಿ, ಕೈ ಹಿಡಿದು ನಡೆಸೆನ್ನನು. ಕರುಣಾಳು ಬಾ ಬೆಳಕೆ ಮುಸುಕಿದೆ ಮಪ್ಪಿನಲಿ, ಕೈ ಹಿಡಿದು ನಡೆಸೆನ್ನನು. ಓಂ ಗಣೇಶಾಯ ಏಕದಂತಾಯ, ಓಂ ಗಜಾಸ್ಯಾಯ ಏಕದಂತಾಯ, ಗಣೇಶ್ವರಾಯ ಓಂ ವಿಘ್ನೇಶ್ವರಾಯ ಓಂ ಗೌರೀಸುತಾಯ ಓಂ ಗಜಾನನಾಯ ಓಂ. ನಮಸ್ಕರೋಮಿ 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 ನಮಸ್ಕರೋಮಿ. ಕರಿವದನಂ ಕರುಣಾಕರಂ, ಕರಿವದನಂ ಕರುಣಾಕರಂ. ನಮಾಮಿ ಓಂ ಧ್ಯಾಯಾಮಿ ಓಂ, ನಮಾಮಿ ಓಂ ಧ್ಯಾಯಾಮಿ ಓಂ.
ಯಾ ಕುಂದೇಂದು ತುಷಾರಹಾರಧವಳಾ, ಯಾ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣ ಸಂಘವೇ ಮೊದಲು ಎಂಬ ಬಸವಣ್ಣನವರ ವಚನವನ್ನು ಸ್ಮರಿಸುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.
ಜೈ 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 ಭಾರತ ಮಾತ್, ಜೈ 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 ಭಾರತ ಮಾತ್, ಜೈ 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 ಭಾರತ ಮಾತ್, ಜೈ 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 ಭಾರತ ಮಾತ್. ಪಾಲನೆ ಹಾರಾಡ್ಬೇಕು ಮೋಡದ ನಡುವೆ ಭೂಮಿಯು ಕೊಂಡು.
ಮಾತಿನ ವರ್ತನೆ ಹೇಳುತ್ತದೆ ಮನುಷ್ಯ ಹೇಗೆ ಅಂತ, ವಾದಿಸುವ ವರ್ತನೆ ಹೇಳುತ್ತದೆ ಅವನ ಜ್ಞಾನ ಎಷ್ಟು ಅಂತ, ಅಹಂಕಾರ ಹೇಳುತ್ತದೆ ಅವನ ಬಳಿ ಇರುವ ಧನ ಎಷ್ಟು ಅಂತ, ಸಂಸ್ಕಾರ ಹೇಳುತ್ತದೆ ಅವನ ಮನೆತನ ಹೇಗಿದೆ ಅಂತ. ಹಾಗೆ ಈ ಪ್ರಾಸ್ತಾವಿಕ ನುಡಿ ತಿಳಿಸುತ್ತದೆ ನಮ್ಮ ಕಾರ್ಯಕ್ರಮ ಹೇಗೆ ಅಂತ. ಶ್ರೀಮತಿ ಲಕ್ಷ್ಮೀರವರಿಂದ ಪ್ರಾಸ್ತಾವಿಕ ನುಡಿ.
ನನ್ನ ಪರಿಚಯವನ್ನು ಮಾಡ್ಕೊಳ್ಳೋದಾದ್ರೆ, ನನ್ನ ಹೆಸರು ಲಕ್ಷ್ಮಿ ಅಂತೇಳಿ ಕನ್ನಡ ಉಪನ್ಯಾಸಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಹಾಗೆ ಕನ್ನಡ ಸಾಹಿತ್ಯಕ್ಕೆ ಒಂದು ಸಂಗೀತದ ಅಲೆಯ ಒಂದು ನಂಟಿದ್ರೆ ಅದರ ಸೊಬಗು ಇನ್ನಷ್ಟು ಹೆಚ್ಚುತ್ತೆ ಅನ್ನುವಂತಹ ಕಾರಣದಿಂದ ಈ ಸಂಗೀತದ ಪಾಠವನ್ನು, ಸಂಗೀತದ ಒಂದು ತರಗತಿಯನ್ನು ಆಯ್ಕೆ ಮಾಡಿಕೊಂಡಿದ್ದು ಮತ್ತಷ್ಟು ಮಗದಷ್ಟು ನನಗೆ ಒಂದು ಖುಷಿಯನ್ನು ಕೊಡ್ತಾ ಇದೆ. ಹಾಗೆ ನಿಮ್ಮೆಲ್ಲರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿರೋದು ಕೂಡ ಮತ್ತಷ್ಟು ಖುಷಿಯನ್ನು ಕೊಡ್ತಾ ಇದೆ. 2023ರಿಂದ ಇಲ್ಲಿಯವರೆಗೆ ನಮ್ಮ ಗಾನ ಪಯಣ ನಡೆದು ಬಂದಂತಹ ಹಾದಿಯನ್ನ ನಿಮ್ಮ ಮುಂದೆ ಇವಾಗ ತಿಳಿಸ್ತಾ ಇದ್ದೇನೆ.
2023ನೇ ಇಸ್ವಿ ಆಗಸ್ಟ್ನಲ್ಲಿ ಗಾಯತ್ರಿ ಮ್ಯಾಮ್ ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಣಾ ಮ್ಯಾಮ್ನನ್ನು ಪರಿಚಯಿಸಿದಾಗ ನಮ್ಮ ಆನಂದಕ್ಕೆ ಪಾರವೇ ಇರಲಿಲ್ಲ. ದೇವರ ಮುಂದೆ ಹಾಡಲು ಭಕ್ತಿಗೀತೆಗಳನ್ನು ಕಲಿಯಲು ಸೇರಿಕೊಂಡ ನಾವು ಭಕ್ತಿಗೀತೆಗಳ ಜೊತೆಗೆ ಭಾವಗೀತೆ, ವಚನಗಳು, ಜನಪದ ಗೀತೆಗಳು ಸೇರಿಕೊಂಡು ನಮ್ಮ ಆಸಕ್ತಿ ಉತ್ಸಾಹವನ್ನು ಇನ್ನಷ್ಟು ಹೆಚ್ಚು ಮಾಡಿದೆವು. 2024 ಮತ್ತು 25ನೇ ಸಾಲಿನ ಗುರುಪೂರ್ಣಿಮೆಯ ಕಾರ್ಯಕ್ರಮ ಆನ್ಲೈನ್ನಲ್ಲೇ ಮಾಡಿದ್ದೆವು. 2024ರ ವುಮೆನ್ಸ್ ಡೇ ಸೆಲೆಬ್ರೇಷನ್ ಸಹ ಆನ್ಲೈನ್ನಲ್ಲಿ ಮಾಡಿದಾಗ ನಂದಾ ಮ್ಯಾಮ್ ಗೆಸ್ಟ್ ಆಗಿ ಬಂದಿದ್ದರು. ಅವರ ಪರಿಚಯದಿಂದ ನಾವು ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಮತ್ತು ದೇವಿ ಸ್ತುತಿಗಳನ್ನು ಕಲಿತುಕೊಂಡೆವು. ಒಂದು ವರ್ಷ ಹೇಗೆ ಕಳೆಯಿತೋ ಗೊತ್ತಾಗಲೇ ಇಲ್ಲ. ಮೊದಲನೇ ವಾರ್ಷಿಕೋತ್ಸವವನ್ನು ವರ್ಚುವಲ್ ಆಗಿಯೇ ಮಾಡಿದಾಗ ಗಾಯತ್ರಿ ಮ್ಯಾಮ್ ಗೆಸ್ಟ್ ಆಗಿ ಬಂದಿದ್ದರು. ನಮ್ಮ ಆನ್ಲೈನ್ ಕಾರ್ಯಕ್ರಮವನ್ನು ಮನಸಾರೆ ಮೆಚ್ಚಿಕೊಂಡಿದ್ದರು. ನಮ್ಮ ಗಾನ ಗೆಳತಿಯರ ಸಂಖ್ಯೆ ಹೆಚ್ಚುತ್ತಾ ಹೋದಂತೆ ನಮ್ಮ ಆಸಕ್ತಿಯೂ ಹೆಚ್ಚಾಗಿ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮ ಮಾಡುವ ಕನಸು ಕಂಡೆವು. 2025ರ ವುಮೆನ್ಸ್ ಡೇ ಹೇಗೆ ಆಚರಿಸಬೇಕೆಂದು ಯೋಚಿಸುತ್ತಿರುವಾಗ ನಮ್ಮ ವೀಣಾ ಮ್ಯಾಮ್ ಎಲ್ಲರಲ್ಲಿ ಅಡಗಿರುವ ಕಲೆ ಹೊರಗೆ ಬರಬೇಕು, ವುಮೆನ್ಸ್ ಡೇ ಹೇಗೆ ಬೇರೆಯವರು ವಿಶ್ ಮಾಡಿದರೆ ಸಾಲದು, ನಮ್ಮ ಶಕ್ತಿ ಯುಕ್ತಿ ಬಳಸಿಕೊಂಡು ನಮಗೆ ನಾವೇ ಸಂಭ್ರಮಿಸೋಣ ಎಂದಾಗ ಎಲ್ಲರ ಒಳಮನಸ್ಸು ಜಾಗೃತಗೊಂಡು ಅವರವರ ಕಲಾವಂತಿಕೆ ಪ್ರದರ್ಶನವಾಗಿ ಅನಾವರಣಗೊಂಡಾಗ ನಮ್ಮ ಸಂತೋಷ ಸಡಗರ ಹೇಳತೀರದು. ನಾವೆಲ್ಲರೂ ಒಂದೊಂದು ದಿಕ್ಕಿನಲ್ಲಿರುವವರು ಒಬ್ಬೊಬ್ಬರನ್ನೊಬ್ಬರು ನೋಡಬೇಕು, ಮಾತಾಡಬೇಕು, ಒಟ್ಟಿಗೆ ಸೇರಬೇಕು ಎನ್ನುವ ಹಂಬಲ ಕಾತುರ ಇಂದು ನಮ್ಮನ್ನೆಲ್ಲ ಒಟ್ಟಾಗಿ ಸೇರಿಸಿದೆ. ಒಂದು ಗ್ರೂಪ್ 2 ವರ್ಷ ಪೂರೈಸಿದರೆ ಇನ್ನೊಂದು ಗ್ರೂಪ್ ಇದೇ ಸೆಪ್ಟೆಂಬರ್ 25ಕ್ಕೆ 1 ವರ್ಷ ಪೂರೈಸಿದೆ. ತನ್ನಿಮಿತ್ತ ಈ ಗಾನ ಪಯಣದ ವಾರ್ಷಿಕೋತ್ಸವದ ಜೊತೆಗೆ ನಾವೆಲ್ಲ ಒಟ್ಟಾಗಿ ಸೇರಲು ಕಾರಣರಾದ ಗಾಯತ್ರಿ ಮ್ಯಾಮ್ಗೆ ಕೃತಜ್ಞತೆ ತಿಳಿಸಲು ಈ ದಿನ ಸಾಕ್ಷಿಯೇ ಕಾರಣವಾಗಲಿದೆ. ಎಲ್ಲರಿಗೂ ಧನ್ಯವಾದಗಳು.
ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದು ಏಕಶ್ಚಿತವಲ್ಲ. ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ತುದಿಯಿಲ್ಲ, ಯಾವುದಕ್ಕೂ ಎಲ್ಲಿಯೂ ನಿಲ್ಲುವುದಿಲ್ಲ, ಕೊನೆ ಮುಟ್ಟುವುದೂ ಇಲ್ಲ. ಇಲ್ಲಿ ಅವಸರವೂ ಇಲ್ಲ, ಸಮಾಧಾನದ ಅವಸರವು ಸಮಾಧಾನದ ಬೆನ್ನೇರಿದೆ. ಇಲ್ಲಿ ಎಲ್ಲದಕ್ಕೂ ಇದೆ ಅರ್ಥ, ಯಾವುದೂ ಇಲ್ಲ ವ್ಯರ್ಥ. ನೀರೆಲ್ಲವೂ ತೀರ್ಥ ತೀರ್ಥ ಎಂಬ ರಾಷ್ಟ್ರಕವಿ ಕುವೆಂಪುರವರ ಸಾಲುಗಳೊಂದಿಗೆ ಮುಂದಿನ ಕಾರ್ಯಕ್ರಮವನ್ನು ಮುಂದುವರಿಸೋಣ.
ವಿಶಾರದ ಗಾನ ಬಳಗವು 2023 ಸೆಪ್ಟೆಂಬರ್ 25ರಂದು ಪ್ರಾರಂಭವಾಯಿತು. ವೀಣಾ ಮೇಡಮ್ ರವರ ಸಾರಥ್ಯದಲ್ಲಿ ನಮ್ಮ ಸಂಗೀತ ತರಬೇತಿ ಪ್ರಾರಂಭಗೊಂಡು ಈ ಒಂದು ತರಬೇತಿಯಲ್ಲಿ ನಾವು ನೂರಾರು ಹಾಡುಗಳನ್ನು ಸ್ವರ ಲಯ ಬದ್ಧವಾಗಿ ಕಲಿತಿದ್ದೇವೆ, ಇನ್ನೂ ಕಲಿಯುತ್ತಿದ್ದೇವೆ ಕೂಡ. ಈ 2 ವರ್ಷ ನಮ್ಮ ಸಂಗೀತ ಪಯಣದ ಬಗ್ಗೆ ಅನಿಸಿಕೆಯನ್ನು ಹಂಚಿಕೊಳ್ಳಲು ಬರುತ್ತಿದ್ದಾರೆ ಮೀನಾಕ್ಷಿ, ಶ್ರೀಮತಿ ಮೀನಾಕ್ಷಿ ಮೇಡಮ್.
ಮೀನಾಕ್ಷಿ ರುದ್ರೇಶ್ ಅಂತ, ಚಿತ್ರದುರ್ಗ ಹತ್ರ ಸಿಂಗಾಪುರ ನಮ್ಮೂರು. ನಾನು ಗೃಹಿಣಿ. ವಿಶಾರದ ಗಾನ ಕಲಾ ಬಳಗದ ಎರಡನೇ ವಾರ್ಷಿಕೋತ್ಸವಕ್ಕೆ ಆಗಮಿಸಿರುವ ನನ್ನ ಎಲ್ಲ ಗೆಳತಿಯರಿಗೆ ಸ್ವಾಗತ, ಮಧ್ಯಾಹ್ನದ ಶುಭಾಶಯಗಳು. ನಮಗೆ ವಿಶಾರದ ಗಾನ ಕಲಾ ಬಳಗದ ಬಗ್ಗೆ ಪರಿಚಯಿಸಿದವರೇ ಗಾಯತ್ರಿ ಮೇಡಮ್ ಅವರು. ನಾವು ಇವರ ಯೂಟ್ಯೂಬನ್ನು ನೋಡಿ ಈ ಒಂದು ಸಂಗೀತ ಕ್ಲಾಸಿಗೆ ಜಾಯ್ನ್ ಆಗಿ ಇಲ್ಲಿಗೆ 1 ವರ್ಷ 1 ತಿಂಗಳಾಗಿದೆ ನಾನು ಈ ಒಂದು ಸಂಗೀತ ಕ್ಲಾಸಿಗೆ ಸೇರಿ. ಈ ಕ್ಲಾಸ್ ಬಗ್ಗೆ ಹೇಳೋದಾದರೆ ನಮ್ಮ ವೀಣಾ ಮೇಡಮ್ ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮಗೆ ಸಂಗೀತದ ಬಗ್ಗೆ ಯಾವುದೂ ಗೊತ್ತಿರಲಿಲ್ಲ. ಯಾವಾಗಲೂ ಹಿಂದೆ ನಮ್ಮ ಶಾಲೆಯಲ್ಲಿ ನಾವು ಸ್ವಲ್ಪ ಕಲ್ತಿದ್ದಷ್ಟೇ. ನಾವು ಗೃಹಿಣಿಯಾಗಿ ಏನೆಲ್ಲ ಯಾವುದೋ ಒಂದು ವಯಸ್ಸಿನ ಅಂತರವಿಲ್ಲ, ಎಲ್ಲವನ್ನು ಕಲಿಬಹುದು ಅನ್ನೋದಕ್ಕೆ ಈ ಗಾಯತ್ರಿ ಮೇಡಮ್ ಅವರಿಂದ ನಾವು ಇದು ಸಂಗೀತ ಕ್ಲಾಸ್ ಒಂದೇ ಅಲ್ಲ, ಯೋಗ ಕ್ಲಾಸು ಪ್ರತಿಯೊಂದರಲ್ಲೂ ಅಟೆಂಡ್ ಆಗಿದ್ದೀವಿ ನಾವು. ಗಾಯತ್ರಿ ಮೇಡಮಿಂದ ಎಲ್ಲ ಹೆಣ್ಮಕ್ಳಿಗೂ ಮನೆಯಲ್ಲಿರುವ ಬರೀ ನಾವು ಮನೆ ಕೆಲಸ ಅಷ್ಟೇ ನಮ್ಗೆ ಸೀಮಿತವಲ್ಲ, ಆ ಮನೆಯಲ್ಲೇ ಕೂತ್ಕೊಂಡು ನಾವು ಪ್ರತಿಯೊಂದನ್ನು ಅಟೆಂಡ್ ಮಾಡ್ಬೋದು ಅನ್ನೋದನ್ನು ತೋರಿಸಿಕೊಟ್ಟಂಥ ಮೇಡಮ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ನಮ್ಮ ವೀಣಾ ಮೇಡಮ್ ಅವರು ನಮಗೆ ಈ ಥರ ಶಾಲೆಗೆ ನಾವು ಇವತ್ತು ನಮಗೆ ಅಟೆಂಡ್ ಆಗೋಕ್ಕಾಗಲಿದ್ರು ಆ ಕ್ಲಾಸ್ ಆನ್ಲೈನ್ ಮತ್ತೆ ನಮಗೆ ಆಡಿಯೋವನ್ನು ಕಳಿಸ್ತಾರೆ. ಮತ್ತೆ ನೀವು ಕಲ್ತ್ಕೊಂಡು ಮತ್ತೆ ಇನ್ನೊಂದು ವಾರ ಅದನ್ನು ಹೇಳ್ಬೋದು, ಆ ಥರ ಎಲ್ಲ ಪರ್ಮಿಷನ್ ಕೊಟ್ಟು ನಮಗೆಲ್ಲ ತುಂಬ ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದಾರೆ. ಸಂಗೀತವೆಂದರೆ ಜಾತಿ ಮತಗಳೆಂಬ ಭೇದ ಭಾವವಿಲ್ಲದ ಕಲೆ. ಮನಸ್ಸಿನ ಸಂಕಟ ಬೇಸರಗಳ ನಿವಾರಿಸಲು ಕಿವಿಯೊಳಗೆ ಇಳಿದು ನರನಾಡಿಗಳಲ್ಲಿ ಪ್ರವಹಿಸಿ ಚೈತನ್ಯ ತುಂಬುವ ಪ್ರಕ್ರಿಯೆಯೇ ಸಂಗೀತ. ಸಂಗೀತ ಎಂದರೆ ಸಂವೇದನೆಯೊಂದಿಗಿನ ಅದ್ಭುತ ಕಲೆಯನ್ನು, ಈ ಎಂದರೆ ಗೀರ್ವಾಣಿಯ ಕೃಪಕಟಾಕ್ಷದೊಂದಿಗೆ ನುಡಿಸುತ್ತಾ ತನ್ಮಯತೆ ಅನಾವರಣಗೊಳಿಸುವ ಕಲೆ ಇದು ಸಂಗೀತ. ನಾವು ಸಂಗೀತ ಕಲಿತಿರೋದ್ರಿಂದ ದೇವಸ್ಥಾನದಲ್ಲಿ ದೇವರಿಗೂ ನಮ್ಮ ಭಕ್ತಿಯನ್ನು ಹಾಡಿನ ಮೂಲಕ ಅರ್ಪಿಸಬಹುದು. ಯಾವುದಾದ್ರೂ ಒಂದು ಸಭೆ ಸಮಾರಂಭಗಳಿಗೆ ಸೇರಿದಾಗಲೂ ಸಹ ತಕ್ಷಣ ಹಾಡು ಹೇಳ್ರಿ ಅಂತಂದ್ರೆ ಇವಾಗ ಏನೋ ಒಂದು ಸಂಕೋಚ ಇಲ್ಲದೆ ಎಲ್ಲ ಹೋಗಿ ಎದ್ದು ಹೇಳುವಂಥ ಒಂದು ಇದು, ಸಂಕೋಚ ಇಲ್ಲದೆ ಹೇಳುವಂಥ ಒಂದು ಇದು ಬಂದಿದೆ ನನ್ನ ಹತ್ರ. ಅದಕ್ಕೆ ವೀಣಾ ಮೇಡಮ್ ಮತ್ತು ಇಲ್ಲೆಲ್ಲ ನೆರೆದಿರ್ತಕ್ಕಂಥ ನನ್ನ ಗಾನ ಕಲಾ ಬಳಗದ ಗೆಳತಿಯರಿಗೆ ವಂದಿಸುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ.
ತನ್ನ ಮನಸ್ಸಿನಲ್ಲಿ ಇದ್ದ ಸಂಗೀತ ಬಳಗದ ಮತ್ತೆ ಕಲೆಯ ಬಗ್ಗೆ ಅನಿಸಿಕೆಯನ್ನು ಹಂಚಿಕೊಂಡಂತಹ ಶ್ರೀಮತಿ ಮೀನಾಕ್ಷಿ ಅವರಿಗೆ ಧನ್ಯವಾದಗಳು. ಗೆಳತಿಯರು ಇದ್ದರೆ ಸಾಕು, ಗೆಳತಿಯರು ಬೇಕು ಎನಗೆ. ನಾನು ನಗುವಾಗ ಸಂಭ್ರಮಿಸುವ, ನನ್ನ ಕಷ್ಟದಲ್ಲಿ ಭಾಗಿಯಾಗುವ, ಕಣ್ಣೀರು ಒರೆಸಿ ನಕ್ಕು ನಗಿಸುವ ಗೆಳತಿಯರು ಬೇಕು ಎನಗೆ. ನಮ್ಮ ಈ ಗೆಳೆತನ ನಮ್ಮ ಬದುಕಲ್ಲಿ ಎಂದೆಂದಿಗೂ ಸಿರಿತನ, ಮರೆಯಲಾಗದ ಸಿಹಿತನ. ನನ್ನ ಕಲಾ ಬಳಗ ಗಾನ ಬಳಗದ ಗೆಳತಿಯರಿಂದ ಗಾನ, ಸಾಮೂಹಿಕ ಗಾನ.
ರುಂಡಮುಂಡ ಸುಮಮಾಲ ರುದ್ರಾಕ್ಷ ಭಸ್ಮ ತ್ರಿಶೂಲಧಾರಿಣಿ ಜಗತ್ಕಾರಿಣಿ ಜಗನ್ಮೋಹಿನಿ ಜಯ ಜಯಕಾರಿಣಿ ಜಗನ್ಮೋಹಿನಿ ಶಾರದಾ ದಾಸಿ ಮನೋರಂಜನಿ ಶಾರದಾ ದಾಸಿ ಮನೋರಂಜನಿ ನಿನಿ ಸದನಿ ಮದ ಮದಾನಿಸ ನಿನಿ ಸದನಿ ಮದ ಮದಾನಿಸ ನಿಸದಾರಿಸ ಸಾನಿ ಮ ಮಮ ಗ ದ ಮ ನಿ ದ ಸ ಮಮ ಗ ದ ಮ ನಿ ದ ಸ ಮಮ ಮ ಗ the the ಮ ನಿ ದ ಸ ಮಮ ಮ ಗ the the ಮ ನಿ ದ ಸ ಮ ಗ ದ ಮ ನಿ ದ ಸ ಮ ಗ ದ ಮ ನಿ ದ ಸ ಗ ಮ ಗ ರಿ ಸ ಗ ಮ ಗ ರಿ ಸ ಶಾಂಭವಿ ಭೈರವಿ ಶಾಂಭವಿ ಭೈರವಿ ಸಿಂಹವಾಹಿನಿ ಮಹಿಷಮರ್ದಿನಿ ಶಾಂಭವಿ ಭೈರವಿ.
ಶಿಶುನಾಳಧೀಶನ ದೇಶದೊಳಗ ನಮ್ಮ ಶಿಶುನಾಳಧೀಶನ ಹಸನಾದ ಪದ ಹಾಡೋಣ, ನಾವು ನೀವು ಸಾಕಾದ ಮ್ಯಾಲೆಳೆಯೋಣ, ನಾವು ನೀವು ಸಾಕಾದ ಮ್ಯಾಲೆಳೆಯೋಣ. ಜೋಕಾಲಾಡೋಣ ಬನ್ನಿರಿ ಬೇಕಾದ ನಾರಿಯರೆಲ್ಲ, ಜೋಕಾಲಾಡೋಣ ಬನ್ನಿರಿ ಬೇಕಾದ ನಾರಿಯರೆಲ್ಲ, ಸಾಕಾಗೋ ತನಕ ಆಡೋಣ, ನಾವು ನೀವು ಸಾಕಾದ ಮ್ಯಾಲೆಳೆಯೋಣ, ಸಾಕು ಸಾಕಾದ ಮ್ಯಾಲೆಳೆಯೋಣ.
ನಾವು ನೀವು ಸಾಕಾದ ಮ್ಯಾಲೆಳೆಯೋಣ.
ವೇದದಲ್ಲಿ ವೇದ್ಯನಾಗಿ ವೇದ ತುದಿದು ನೀನು ಕಸಾಗಿ, ಸಗ ಸಗ ಮ ಗ ಮ ಗ ಮ ಪ ಮ ಪ ಮ ಪ ನಿ ಪ ನಿ ಪ ನಿ ಸಾ. ನಗುವನಾವನು ಒಲ ಒಲತೆಗೆ ನೀರ ನೆರೆದ ರಸಿಕನಾವನು.
ಮಡಗಿದಲ್ಲಿ ಮಡಗಿದಂಗೆ ಲಂಗ ಬಿದ್ದಿ ನಡಗಿದಂಗೆ ಸೀತ ಸತ್ತಿ ಹುಡುಗೋದಂಗೆ ಅಲ್ಲಾಡಂದು ಮಂಜು ಲಾ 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 ಲಾ. ತಾಯಿ ಮಗಿನೆಕ್ಕೊಂಡಂಗೆ ಒಂದಕ್ಕೊಂದು ಅಂಟ್ಕೊಂಡಂಗೆ, ತಾಯಿ ಮಗಿನೆಕ್ಕೊಂಡಂಗೆ ಒಂದಕ್ಕೊಂದು ಅಂಟ್ಕೊಂಡಂಗೆ, ಮಡಿಕೇರಿ ಎರೆದುಕೊಂಡೆ ಜೂಗಾಡ್ಸಿತ್ತು ಮಂಜು ಲಾ. ಭೂಮಿ ತಪ್ಪಿದ್ ಮೋಡಿದ್ದಂಗೆ ಲಾ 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 ಲಾ, ಬೆಳ್ಳಿ ಬಳ್ದಿದ್ ರೋಡಿದ್ದಂಗೆ ಲಾ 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 ಲಾ, ಸಾಫಗಳ್ಳ ತಿಟ್ಟಿಲ್ದಂಗೆ ಮಡಿಕೇರಿ ಮೇಲ್ ಮಂಜು, ಮಡಿಕೇರಿ ಮೇಲ್ ಮಂಜು.
ನಮ್ಮೆಲ್ಲರ ಗೆಳೆತನ ಹೇಗಿದೆ ಅಂತ ಒಂದು ಸಣ್ಣ ವಿವರಣೆಯಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಲೈಕ್ ಕವನ ಥರ. ನಮ್ಮೆಲ್ಲರ ಗೆಳೆತನ ಮಧುರವಾಗಿರುವಂತೆ, ನಮ್ಮೆಲ್ಲರ ಗೆಳೆತನ ಶ್ವೇತವರ್ಣದ ಚಂದ್ರನಂತೆ, ನಮ್ಮೆಲ್ಲರ ಗೆಳೆತನ ಕೋಮಲವಾದ ತರು ಲತೆಗಳಂತೆ, ನಮ್ಮೆಲ್ಲರ ಗೆಳೆತನ ಸೂರ್ಯನ ಪ್ರಕಾಶಮಾನವಾದ ದಿವ್ಯ ರಶ್ಮಿಯಂತೆ, ನಮ್ಮೆಲ್ಲರ ಗೆಳೆತನ ಶಕುಂತಲೆಯ ಪ್ರೀತಿಯ ಪಾವಿತ್ರ್ಯತೆಯಂತೆ, ನಮ್ಮೆಲ್ಲರ ಗೆಳೆತನ ನಿವೇದಿತಾಳ ಪ್ರೀತಿಯ ನಿವೇದನೆಯಂತೆ, ನಮ್ಮೆಲ್ಲರ ಗೆಳೆತನ ನೂರಾರು ಕವಿಗಳು ರಚಿಸಿದ ಪ್ರಸಿದ್ಧ ಕಾವ್ಯದಂತೆ ಎಂದೆಂದಿಗೂ ಕೊನೆಯಾಗದಿರಲಿ, ಸದಾ ಬಾಳಿಗೆ ಬೆಳಕಾಗಿರಲಿ, ಎಲ್ಲರಿಗೂ ಮಾರ್ಗದರ್ಶಕವಾಗಿರಲಿ ಎಂದು ಹೇಳುತ್ತಾ ನನ್ನ ಪ್ರೀತಿಯ ಮತ್ತು ಆತ್ಮೀಯ ಗೆಳತಿಯರಿಗೆ ಧನ್ಯವಾದಗಳು. ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರಿಲ್ಲ. ಅರ್ಜುನನಿಗೆ ಶ್ರೀಕೃಷ್ಣರಂತೆ, ರಾಮನಿಗೆ ವಸಿಷ್ಠರಂತೆ, ವಿವೇಕಾನಂದನಿಗೆ ಶ್ರೀರಾಮಕೃಷ್ಣರಂತೆ, ಹರ ಗುರು ನಾರಾಯಣರಂತೆ ಅನುಗ್ರಹಿಸಿ ರೂಪ ಕೊಟ್ಟು ಕೃಪೆಯಿಟ್ಟು ಹಾರೈಸಿ ಸಸಿಯಂತೆ ಬಂದ ನನಗೆ ಮರವಾಗುವಂತೆ ಪೊರೆದು ಪೋಷಿಸಿದ ಗುರು ನಮ್ಮೆಲ್ಲರನ್ನು ತಿದ್ದಿ ತೀಡಿ ಲಲಿತ ಸಹಸ್ರನಾಮಾವಳಿ, ವಿಷ್ಣು ಸಹಸ್ರನಾಮಾವಳಿ ಹಾಗೂ ದುರ್ಗಾ ಸಪ್ತಸತಿಗಳಂತಹ ಪಾರಾಯಣಗಳನ್ನು ಕಲಿಸಿ ಪಾರಾಯಣ ಮಾಡುವಂತೆ ಮಾಡಿದ ನಮ್ಮೆಲ್ಲರ ಗುರು ಶ್ರೀಮತಿ ನಂದಾ ಮೇಡಮ್ ರವರು ಒಂದೆರಡು ಮಾತನಾಡಬೇಕೆಂದು ಕೇಳ್ಕೊಳ್ತೀನಿ.
ಇವತ್ತಿನ ಈ ಕಾರ್ಯಕ್ರಮ ನೋಡಿ ಮನಸ್ಸು ಮೂಕಾಗಿದೆ, ಮಾತಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಒಂದು ಸಂತೋಷ. ನಮ್ಮ ಮನೆ ಪಕ್ಕದಲ್ಲೇ ಇದ್ರು ವೀಣಾ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾಳೆ. ಆ ಸಂಗೀತ ಶಾರದೆಯ ಕೃಪೆ ಅಷ್ಟೇ ಅಲ್ಲ, ಅವರ ತಾಯಿಯವರು ಇಲ್ಲಿ ಬಂದಿದ್ದಾರೆ. ಆ ತಾಯಿಯವರ ಕೃಪೆ, ಅವ್ರ ಮನೆಯವರು ತೋರಿಸಂಥ ಒಂದು ಪ್ರೋತ್ಸಾಹ, ಹೆಣ್ಮಕ್ಳಿಗೆ ಒಂದು ತಂದೆ ತಾಯಿದು ಮತ್ತು ಪತಿ ಮನೆ ಒಂದು ಎಲ್ಲ ಕೊಟ್ಟಾಗ ಆ ಹೆಣ್ಮಗಳು ಏನಾಗಬಲ್ಲಳು ಅನ್ನೋಕ್ಕೆ ವೀಣಾ ಅವರೇ ಉದಾಹರಣೆ ಇವತ್ತು. ಹಾಗೆ ಗಾಯತ್ರಿ ಮೇಡಮ್ ಅವರ ಸಂಪರ್ಕಕ್ಕೆ ಬಂದು ಅವರಿಂದ ಇನ್ನಿಷ್ಟು ಅವರು ಭವಿಷ್ಯ ಉಜ್ವಲ ಆಗ್ತಾ ಇದೆ. ಅದಕ್ಕೆ ನನ್ನ ಹೃದಯ ತುಂಬಿ ಬರ್ತಾ ಇದೆ ವೀಣಾ ಅವರನ್ನ ನೋಡಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥವ್ರನ್ನ ನೋಡಿ. ಇನ್ನೊಂದು ಏನಂದರೆ, ನಮ್ಮ ಎಲ್ಲರ ಅಂತರದಲ್ಲಿ ಗುರು ಇರ್ತಾನೆ, ಅಂತರತಮ ಅಂತ ಹೇಳ್ತಾರಲ್ಲ. ಆದರೆ ಒಬ್ಬರು ವಿಶೇಷವಾದಂಥ ಗುರು ಅಂದರೆ ಅವರು ಸಾಧನೆ ಮಾಡಿದ ಮೇಲೆ ಅವ್ರಿಗೆ ಒಂದು ಶಕ್ತಿ ಬರ್ತದೆ. ಅವರು ಅಂಥವ್ರ ಸಂಪರ್ಕಕ್ಕೆ ಬಂದಾಗ ಏನಾಗ್ತದೆ ಅನ್ನೋದಕ್ಕೆ ನೀವೆಲ್ಲ ನೆರೆದವರು ಸಾಕ್ಷಿಗಳು. ಅದಕ್ಕೆ ಅಂತರತಮ ವಿಕಸಿತ ಕೊರೋ ಅಂತರತಮ ಹೇ ಜಾಗೃತ ಕೋರೋ. ನೋಡಿ, ಜಾಗೃತ ಮಾಡ್ತಾರೆ. ಆಮೇಲೆ ಜಾಗೃತ ಕೋರೋ ಊರ್ಜಿತ ಕೋರೋ ಮಂಗಲ ಕರ್ ಹೇ ಸನ್ಮಂಗಲ ಕೋರೋ ಹೇ. ಅಂತರತಮ ವಿಕಸಿತ ಕೋರೋ ಅಂತರ್ ತರ್ ಹೇ. ಎಲ್ಲರೂ ನಮ್ಮ ಅಂತರಂಗದಲ್ಲಿರುವಂಥ ಗುರುವಿಗೆ ನಾವು ಮೊದಲು ವಂದಿಸ್ಕೋಬೇಕು. ನಮ್ಮ ಮನಸ್ಸಲ್ಲಿ ನಾನು ಸಂಗೀತ ಕಲಿಬೇಕು, ಮಂತ್ರಗಳನ್ನ ಕಲಿಬೇಕು, ಪಠಣ ಮಾಡಬೇಕು, ಪಾರಾಯಣ ಮಾಡಬೇಕು, ಒಂದು ಅಂತರ ಗುರುವಿನ ಕೃಪೆ ಆಗದ ಹೊರತು ಸಾಧ್ಯ ಇಲ್ಲ. ಹಾಗಾದಾಗ ಈ ಸಾಧಕನ ಇವರು ಸಾಧನೆ ಮಾಡಿದ್ರಲ್ಲ, ಬರ್ತಾ ಇದ್ರು ನನ್ನ ಮನೆಯಲ್ಲಿ ಪಕ್ಕಕ್ಕಿದ್ದಾಗ ಬಂದು ಅವರು ಶ್ರದ್ಧೆಯಿಂದ ಕಲ್ತಿದ್ದಾರೆ. ನನಗೂ ಗೊತ್ತಿದ್ದಿಲ್ಲ ಇವತ್ತು ನಿಮಗೆಲ್ಲ ಕಲಿಸ್ತೀನಿ ಅಂತ. ಕರೆಕ್ಟ್ ನಾನು 5 ಗಂಟೆಗೆ ಎದ್ದು ಪಾರಾಯಣ ಮಾಡ್ತಿದ್ದೆ. ಆದರೆ ಒಂದು 7 ವರ್ಷ ನಾನು ಬಿಡದೆ ಮಾಡಿದೆ. ಅದು ಏನೋ ಗೊತ್ತಿಲ್ಲ, ಅವಳಲ್ಲಿಯೂ ದೇವಿ ಕೃಪೆ ಇತ್ತೇನೋ, ಬಹಳ ಶ್ರದ್ಧೆಯಿಂದ ಬಂದು ಕಲ್ತ್ಕೊಂಡ್ರು. ಅಷ್ಟಕ್ಕೆ ಬಿಡಲಿಲ್ಲ ನೋಡ್ರಿ, ನಿಮಗೆಲ್ಲರಿಗೂ ಹೇಳಿದರು, ಪರಿಚಯ ಮಾಡಿಸಿದ್ರು. ಅದು ಒಂದು ಗುಣ, ದೊಡ್ಡ ಗುಣ, ವಿಶೇಷ ಗುಣ ವೀಣಾ ಅವರು.